ನಮಸ್ಕಾರ ಗೌತಮಿ ನ್ಯೂಸ್ ಕರ್ನಾಟಕ ಜಮಖಂಡಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡ್ತಾ ಇರೋ ಬಾಗಲಕೋಟೆ ಬ್ರೇಕಿಂಗ್ ಖತರ್ನಾಕ್ ಬೈಕ್ ಕದೀಮನ ಹೆಡೆಮುರಿ ಕಟ್ಟಿದ ಪೊಲೀಸರು ಜಮಖಂಡಿ ಪೊಲೀಸರಿಂದ ಕದೀಮನ ಬಂಧನ ಹಲವು ಜಿಲ್ಲೆಗಳಲ್ಲಿ ಬೈಕ್ ಕಳತನ ಮಾಡಿದ್ದ ಆಸಾಮಿ ಬಂಧಿತನಿಂದ ಹನ್ನೊಂದು ಲಕ್ಷ ಮೌಲ್ಯದ ಇಪ್ಪತ್ನಾಲ್ಕು ಬೈಕ್ಗಳು ವಶಕ್ಕೆ ಜಮಖಂಡಿ ತಾಲೂಕಿನ ಮಧುರಖಂಡಿ ಗ್ರಾಮದ ಲಕ್ಕಪ್ಪ ಬಂಧಿತ ಬೈಕ್ ಕದೀಮ ಬಾಗಲಕೋಟೆ ಬೆಳಗಾವಿ ವಿಜಯಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಯಲ್ಲೂ ದಾಖಲಾಗಿದ್ದ ದೂರುಗಳು ಖತರ್ನಾ ಕದಿಮನ ಹೆಡೆಮುರಿ ಕಟ್ಟಲು ಪ್ಲಾನ್ ಮಾಡಿದ್ದ ಪೊಲೀಸರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಗೌತಮಿ ನ್ಯೂಸ್ ಕರ್ನಾಟಕ ಜಮಖಂಡಿ

ನಮ್ಮ ಇನ್ಸ್ಪೆಕ್ಟರ್ ಅವರು ಹೇಳಿ ನಮ್ಮ ಕ್ರೈಮ್ ಪಿ ಎಸ್ ಐ ಅವರು ಇರಲಿ ನಮ್ಮ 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 ಪಿ ಎಸ್ ಐ ಅವರು ಇರಲಿ ಎಲ್ಲ ನಮ್ಮ ಡಿ ಎಸ್ ಪಿ ಸಂಯುಕ್ತದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈಗ ಒಂದೇ ತಿಂಗಳು ಅಲ್ಲಿ ಎರಡನೇ ಸರಿ ನಮಗೆ ಅವಕಾಶ ಕೊಡ್ತಾ ಇದ್ದಾರೆ ಎಸ್ ಐ ನಮ್ಮ ಅಡಿಷನಲ್ ಎಸ್ ಪಿ ಅವರು ಬಂದಾಗ ಕೂಡ ಇದೇ ರೀತಿ ಅವರು ಪ್ರೆಸ್ ಮೀಟ್ ಮಾಡಿದರು ಆ ಟೈಮಲ್ಲಿ ಕೂಡ ಇಪ್ಪತ್ತೆರಡು ಇಪ್ಪತ್ತೆರಡು ಬೈಕ್ ಅವರು ರಿಕವರಿ ಮಾಡಿದ್ದಾರೆ ಈಗ ಇಪ್ಪತ್ತು ನಾಲ್ಕು ಬೈಕ್ ರಿಕವರಿ ಮಾಡಿದ್ದಾರೆ ಇದರಲ್ಲಿ ಆ ಕೇ ಈ ಕೇಸ್ ಬಗ್ಗೆ ಸ್ಪೆಸಿಫಿಕಲಿ ಹೇಳುವಾಗ ಅಂದರೆ ಎಮ್ನಪ್ಪ ಯಲಪ್ಪ ಭೀಮಪ್ಪ ಹೊರತು ಏಳನೇ ತಾರೀಕು ಎಂಟು ಆಗಸ್ಟ್ ಏಳನೇ ತಾರೀಕು ಎಂಟು ಆಗಸ್ಟ್ ತಿಂಗಳಲ್ಲಿ ಬೈಕ್ ಕಲ್ತನ ಆಗಿತ್ತು ಹನುಮಾನ್ ಚಂದ್ರ ಪತ್ರ ಅವರು ಈ ಆ ಅವರು ಇವರು ಬಂದು ಇವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದರು ಅದರ ಮೇಲೆ ಇವರು ಕೇಸ್ ರಜಿಸ್ಟರ್ ಮಾಡಿದ್ದಾರೆ ಆ ಕೇಸ್ ಮೇಲೆ ಎಲ್ಲ ರೀತಿ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲಿ ಇದು ಸಿ ಸಿ ಟಿ ವಿ ಕ್ಯಾಮ್ರಾ ಇರಲಿ ಮೊಬೈಲ್ ಟವರ್ ಇರಲಿ ಮತ್ತು ನಾವು ನಮ್ಮ ಟೀಮ್ ಮತ್ತು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈ ಹಳೆಯ ಅಫೆಂಡರ್ಸ್ ಇಂದ ಎಲ್ಲ ರೀತಿ ಪತ್ತೆ ಹಚ್ಚಿ ಇನ್ನು ಆರೋಪಿಗೆ ಕರ್ಕೊಂಡು ಬಂದಿತ್ತು ಆರೋಪಿ ಹೆಸರು ಲಕ್ಷ್ಮಣ್ ಇಲ್ಲಿ ನಮ್ಮ ಜಮಖಂಡಿ ಅವರೇ ಇದ್ದಾರೆ ಖಂಡಿ ಜಮಖಂಡಿ ತಾಲೂಕು ಾರೆ ಅವರಿಗೆ ಮತ್ತೆ ಸರಿಯಾಗಿ ಎನ್ಕ್ವೈರಿ ಮಾಡುವಾಗ ಈಗ ಈಗ ಇಷ್ಟು ರಿಕವರಿ ಆಗಬೇಕು ಅಂದರೆ ನಮಗೆ ಎಕ್ಸ್ಟ್ರ್ ಹಾರ್ಡ್ ವರ್ಕ್ ಸಿಗುತ್ತೆ ನೀವು ಅರ್ಥ ಮಾಡ್ಕೋಬೇಕು ನಮ್ಮ ಕ್ರೈಮ್ ಅಂದರೆ ಒಂದೇ ಬೈಕ್ ನಾವು ನಮ್ಮ ಕ್ರೈಮ್ದು ರಿಕವರಿ ಮಾಡಿ ನೀವು ಬೇರೆ ಕಡೆ ಏನು ಮಾಡಿದ್ದೀರೋ ನಮಗೆ ಸಂಬಂಧ ಇಲ್ಲ ಅಂದರೆ ಅಂಥ ಮಾಡಿಲ್ಲ ಇದು ಇಡೀ ಸ್ಟೇಟ್ ಪೊಲೀಸ್ ಬಂದೇ ಇದೆ ಅವರು ಬೇರೆ ಕಡೆ ಎಷ್ಟು ಕಡೆ ಮಾ ಒಪೆನ್ಸ್ ಮಾಡಿದ್ದಾರೆ ಯಾವ ರೀತಿ ಮಾಡಿದ್ದಾರೆ ಎಲ್ಲ ರೀತಿ ಕೂಡ ಇನ್ಕ್ವೈರಿ ಮಾಡಿದ್ದಾರೆ ಇದು ದ್ಯಾಟ್ ಈಸ್ ದ ರಿಯಲ್ ಹಾರ್ಡ್ ವರ್ಕಿಂಗ್ ಇನ್ ಪೊಲೀಸ್ ನಮ್ಮದು ನಾವು ರಿಕವರಿ ಮಾಡಿಬಿಟ್ಟಿದ್ದೀವಿ ಮತ್ತೆ ಬಿಟ್ಟು ಕಲ್ತೀವಿ ಅಂತ ಮಾಡಿಲ್ಲ ಇವೊಂದು ಕ್ರೈಮ್ ಟೀಮ್ ಇಲ್ಲೂ ಮತ್ತು ಇವತ್ತು ಕ್ರೈಮ್ ಟೀಮ್ ಎಲ್ಲಿ ಲಾಸ್ಟ್ ಸಿಕ್ಸ್ ಮಂತ್ಸಲ್ಲಿ ಎಲ್ಲಿ ಯಾವ ಕಡೆ ಹೋಗಿದ್ದಾನೆ ಏನು ಮೂವ್ಮೆಂಟ್ ಇದ್ದರು ಎಲ್ಲಿ ಬೈಕ್ ಒಕರಿ ಆಗಿದೆ ಅಕ್ಕಪಕ್ಕ ಡಿಸ್ಟಿಕ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮದು ಎಷ್ಟು ಆಫೀಸ್ ಆಗಿದೆ ನಿಮ್ದು ಏನು ರಿಕವರಿ ಆಗಿಲ್ಲ ಎಲ್ಲ ಕಠಿಣ ಕಷ್ಟಪಟ್ಟು ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಕ್ರೈಮ್ ಪಿ ಎಸ್ ಐ ಅವರು ನಮ್ಮ ಇಬ್ಬರು ಪಿ ಎಸ್ ಐ ಅವರು ಕ್ರೈಮ್ ಟೀಮ್ ಅವರು ಅವ್ರ ಕಡೆಯಿಂದ ಎಲ್ಲ ಹೋಮ್ವರ್ಕ್ ಮಾಡಿ ಮತ್ತು ಆ ಹೋಮ್ವರ್ಕ್ ಮೇಲೆ ಇವರಿಗೆ ಮತ್ತೆ ಇನ್ಕ್ವೈರಿ ಮಾಡಿ ಇಪ್ಪತ್ತು ನಾಲ್ಕು ಬೈಕ್ ನನ್ನ ಪ್ರಕಾರ ಈ ವರ್ಷದಲ್ಲಿ ನಮ್ಮ ಜಿಲ್ಲೆಯದು ಹೈಯೆಸ್ಟ್ ರಿಕವರಿ ಇಪ್ಪತ್ನಾಲ್ಕು ಬೈಕ್ ಈಗ ಆಗ್ತಾಯಿದೆ ನನ್ನ ನಮ್ಮ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಲ್ಲಿ ನಮ್ಮ ಸಂಗಪ್ಪ ಕೋಟಿ ಕ್ರೈಮ್ ಟೀಮಲ್ಲಿ ಇರುವ ಸಂಗಪ್ಪ ಕೋಟಿ ಅವರು ಪರಶುರಾಮ್ ಘಟ್ಗೆ ಪರಶುರಾಮ್ ಹೊಸಮನಿ ಮುಚ್ಚಪ್ಪ ಮಂಗ ನಾಗರಾಜ್ ಪಿಲಿಸ್ಮಿ ರಾಜು ಪೂಜಾರಿ ಮತ್ತು ಇದು ಆರಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡಿದರು ಇವತ್ತು ನಾವು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ ಇದೇ ಬಗ್ಗೆ ಕೂಡ ಮಾಡ್ತಾ ಇದ್ದೀವಿ ಇನ್ನು ಮುಂದೆ ಕೂಡ ನನಗೆ ಈ ಥರ ಒಳ್ಳೆ ಕೆಲಸ ಮಾಡಬೇಕು ನನಗೆ ಮತ್ತೆ ಬರೋಕ್ಕೆ ಈ ಥರ ಅವಕಾಶ ಕೊಡಬೇಕು ನಮ್ಮ ಜಿಲ್ಲೆಗೆ ಒಳ್ಳೆ ಕೆಲಸ ಕೊಡಬೇಕು ಅಂತ ನನ್ನ ಆಶಾ ಇದೆ ಅಷ್ಟೇ ಹೇಳಿ ನನ್ನ ಸೂಪ್ ಸೂಪ್ ಬಾವು ಮಾಡಿಕೊಡ್ತೀನಿ ಹೋಸ ಮಾಡ್ತೀವಿ ಈ ಸಲ ಸೂಪ್ ಬಾವು ಮಾಡ್ಕೊಡ್ತೀವಿ ಮಾಡ್ತೀನಿ ಮಾಡ್ತೀನಿ ನಮ್ಮದು ಏನು ಸಿಸ್ಟಮ್ ಏನಿದೆ ಹೋಲ್ಸೇಲ್ದು ಕೂಡ ಇವರು ಪ್ರವಾಸಿ ಕಲ್ಸಿದ್ದಾರೆ ಅದು ಕೂಡ ನಾವು ಇವತ್ತು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ ಕೂಡ ಮಾಡ್ತೀವಿ ಮಾವ ಮಾವ ಹಾವಳಿ ಈಗ ಲಾಸ್ಟ್ ನಾನು ಈಗ ಬೆಳಿಗ್ಗೆ ನನಗೆ ಬರುವಾಗ ಇದು ಲಾಸ್ಟ್ ಲಾಸ್ಟ್ ವೀಕ್ ಫಿಗರ್ಸ್ ಮಾತ್ರ ಹೇಳ್ತಾ ಇದ್ದೀವಿ ಹೋದ ವರ್ಷ ಹೋದ ಹೋದ ವಾರ ಇವರು ಹದಿಮೂರು ಕೇಸ್ ಮಾಡಿದ್ದಾರೆ ಮತ್ತು ಎಲ್ಲ ಕಡೆ ಬರ್ತಾ ಇದ್ದಾರೆ ಸವಲ್ಗೆಯಲ್ಲಿ ಮಾಡ್ತಾ ಇದ್ದಾರೆ ಇಲ್ಲಿ ಮಾಡ್ತಾ ಇದ್ದಾರೆ ಜಮಕಂಡಿ ಟೌನ್ ಜಂಖಂಡಿ ರೂರಲ್ಲಿ ಕೂಡ ಮಾಡ್ತಾ ಇದ್ದಾರೆ ಆ ಮಾವ ಬಗ್ಗೆ ಪಬ್ಲಿಕ್ ಎಲ್ಲಿ ಮಾಹಿತಿ ಬರ್ತಾ ಇದೆ ದಯವಿಟ್ಟು ನಮಗೆ ಮಾಹಿತಿ ಕೊಡಿ ಅದ್ರ ಬಗ್ಗೆ ಯಾವುದೂ ರಿಲ್ಯಾಕ್ಸೇಷನ್ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತಾ ಇದ್ದೀವಿ ಕೇಸ್ ಜೊತೆಗೆ ಅವೇರ್ನೆಸ್ ಕೆಲಸ ಏನು ಮಾಡಬೇಕು ಈಗ ನೀವು ಡ್ರಗ್ಸ್ಗೆ ಅರ್ಥ ಮಾಡ್ಕೋಬೇಕು ಈ ಡ್ರಗ್ಸ್ ಎನ್ ಡಿ ಪಿ ಎಸ್ ಯಾರು ಕನ್ಸೂಮ್ ಮಾಡ್ತಾ ಇದ್ದಾರೆ ಅಲ್ಲಿ ಕಂಜ್ಯೂಮರ್ ಮೇಲೆ ಕೂಡ ಕೇಸ್ ಆಗುತ್ತೆ ಯಾರು ಸೆಲ್ ಮಾಡ್ತಾರೆ ಬೆಡ್ಲರ್ ಅವರ ಮೇಲೆ ಕೂಡ ಕೇಸ್ ಆಗುತ್ತೆ ಆ ಮಾವಾದು ನಮ್ಮ ದೇಶದಲ್ಲಿ ಕಾಯ್ದೆ ಹೇಗೆ ಇದೆ ಕನ್ಸ್ಯೂಮರ್ ಮೇಲೆ ಯಾವುದೂ ಕೇಸ್ ಆಗಲ್ಲ ಈಗ ಪ್ರೆಸೆಂಟ್ ಕಾನೂನು ಪ್ರಕಾರ ಕನ್ಸ್ಯೂಮರ್ಸ್ಗೆ ನಾವು ಹೇಗೆ ಕಂಟ್ರೋಲ್ ಮಾಡಬೇಕು ಅವೇರ್ನೆಸ್ ಇಲ್ಲ ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲಿ ಇದು ಬೇರೆ ಡಿಪಾರ್ಟ್ಮೆಂಟ್ ಇಲ್ಲಿ ಅವ್ರ ಜೊತೆಗೆ ನಾವು ಆಗಿ ಕೂಡ ಪ್ಲಾನ್ ಮಾಡ್ತಾ ಇದ್ದೀವಿ ನಮ್ಮದು ಮನೆ ಮನೆ ಪೊಲೀಸಿಂಗ್ ಹೇಗೆ ಇದೆ ಮತ್ತು ನಾವು ಈ ಗಣೇಶ ಹಬ್ಬ ಮುಗಿದಿದೆ ನಮಗೆ ಇನ್ನೂ ಸ್ವಲ್ಪ ಬೇರೆ ಕೋರ್ ಪೊಲೀಸಿಂಗ್ ಕೆಲಸ ಆಗಿ ಮಾಡೋಕ್ಕೆ ಟೈಮ್ ಸಿಗ್ತಾಯಿದೆ ಈ ತಿಂಗಳು ಇಲ್ಲ ನಾವು ಮನೆ ಮನೆ ಪೊಲೀಸಿಂಗ್ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಜಮಖಂಡಿಯಲ್ಲಿ ಸ್ಪೆಷಲಿ ಮಾವ ಕನ್ಸಂಪ್ಷನ್ ಬಗ್ಗೆ ಹೀಗೆ ಅದಕ್ಕೆ ಸ್ವಲ್ಪ ರಿಟರ್ನ್ ಮಾಡಬೇಕು ಅದ್ರ ಬಗ್ಗೆ ಜಾಸ್ತಿ ಪ್ರಾಪಸ್ಟ್ ಮಾಡ್ತೀವಿ ನಮಗೆ ಟ್ರಾಫಿಕ್ ಜಾಸ್ತಿ ಆಗ್ತದೆ ನಮ್ಮಲ್ಲಿ ಒಂದು ಟ್ರಾಫಿಕ್ಟೇಷನ್ ಔಷಧ ಸಾಧ್ಯ ಅದು ಪೊಲೀಸ್ ಸ್ಟೇಷನ್ ಹೊಸ ಅನೌನ್ಸ್ ಮಾಡೋದು ಅದು ಸ್ಟೇಟ್ ಗೌರ್ಮೆಂಟ್ ಲೆವೆಲಲ್ಲಿ ಆಗುತ್ತೆ ಅವರು ಬಜೆಟ್ ನೋಡಿಕೊಂಡು ಅನೌನ್ಸ್ ಮಾಡ್ತಾರೆ ನಾವು ಪ್ರತಿ ವರ್ಷ ಡೇಟಾ ಕಲಿಸ್ತಾ ಇರ್ತೀವಿ ಎಷ್ಟು ಕ್ರೈಮ್ ಆಗಿದೆ ಎಷ್ಟು ಕ್ರೈಮ್ ಆಗಿದೆ ಅದಕ್ಕೆ ಹೊಸ ಸ್ಟೇಷನ್ ಆಗಬೇಕು ಅಂದರೆ ಅವರೇ ನೋಡ್ತಾರೆ ಅವರಿಗೆ ಒಂದು ಕ್ರೈಟೇರಿಯಾ ಇದೆ ನೂರ ಐವತ್ತಿನ ಜಾಸ್ತಿ ಕ್ರೈಮ್ ಆದರೆ ಅಂದರೆ ಹೊಸ ಪೊಲೀಸ್ ಸ್ಟೇಷನ್ ಮಾಡ್ತಾರೆ ದಿನ ಜಾಸ್ತಿ ಜನಿಸಂಗೆ ಆದರೆ ಎಷ್ಟು ಮಾಡ್ತೀವಿ ಅದಕ್ಕೆ ಮಾಡ್ತೀವಿ ಬನ್ ನಟಿದು ಒಂದು ಬೆಳಗಾವಿಯಲ್ಲಿ ಪಿ ಎಸ್ದು ಐದು ಬೈಕ್ ಸಾದ ಸವಾದತ್ತಿದು ಎರಡು ಬೈಕ್ ವಿಜಾಪುರದ್ದು ಟೋಟಲ್ ನಾಲ್ಕು ಬೈಕ್ ಎಲ್ಲ ಸೇರಿ ಇಪ್ಪತ್ತ್ನಾಲ್ಕು ಇವರು ರಿಕವರಿ ಮಾಡಿದ್ದಾರೆ ಅದಕ್ಕೆ ನಾವು ಆದಷ್ಟು ಬೇಗ ಒರಿಜಿನಲ್ ಮಾಲೀಕರು ಯಾರಿದ್ದಾರೆ ಅವರಿಗೆ ಕೂಡ ಆದಷ್ಟು ಬೇಗ ಅವ್ರಿಗೆ ಪ್ರಾಪರ್ಟಿ ಸಿಗಬೇಕು ಅಂತ ಅದನ್ನು ಕೂಡ ಹಂಡ್ರೆಸೆಂಟ್ ಎಕ್ಸ್ಪೆನ್ಸಿ ಎಲ್ಲ ಇರಿಯಲ್ ಎಕ್ಟಿವಿಟಿ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆನ್ಸಿ